ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Vilas H Rechanna wish. ನಿಮಗೆಲ್ಲರಿಗೂ ನನ್ನ ಕಾಂತಿ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ, ತುಂಬ ಅಂದರೆ ತುಂಬಾ ಒಂದು ಕೊಲೆ, ಜಾಸ್ತಿ ಆಗ್ತಾ ಇದೆ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ, ಈ ರೌಡಿ ಶೀಟರ್ಸು ಅದು ಇದು ಅಂತ ಏನೇನೋ ಹೇಳ್ತಾರೆ. ಬಟ್ ಏನೇ ಆದರೂ ಸಹ ಜೀವ ಅನ್ನೋದು ಅಮೂಲ್ಯ. ಜೀವನ ಕಳ್ಕೊಳ್ಳೋದು ಈಗನ್ನೋ ಅಷ್ಟರಲ್ಲಿ ಹೊರಟೋಗುತ್ತೆ. ಬಟ್ ಅದರ ಪಶ್ಚಾತ್ತಾಪಗಳು, ಆತನನ್ನು ನಂಬಿರ್ತಕ್ಕಂತಹ ಆತನ ಮನೆಯವರು, ತಂದೆ ತಾಯಿ ಆಗ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಇರ್ಬೋದು, ಅಥವಾ ವಯಸ್ಕರಾಗಿದ್ದರೆ, ಮದುವೆ ಆಗಿದ್ರೆ ಆತನ ಅಥವಾ ಆಕೆಯ ಹೆಂಡತಿ ಮಕ್ಕಳು, ಗಂಡ ಮಕ್ಕಳು ಇರ್ಬೋದು. ಈ ಥರ ಆತನ ಒಂದು ಕುಟುಂಬದಲ್ಲಿ ಆತನನ್ನು ಅವಲಂಬಿಸ್ತಕ್ಕಂಥವರು ಮತ್ತು ತುಂಬ ಜನ ಇರ್ತಾರೆ. ಹಾಗಾಗಿ ಒಂದು ಜೀವನ ತೆಗೆಯುವಂಥ ಅಧಿಕಾರ ಯಾರಿಗೂ ಇಲ್ಲ. ಅದು ಯಾವುದೇ ರೀತಿ ತಪ್ಪು ಸರಿ ಅದನ್ನು ಜಡ್ಜ್ ಮಾಡೋಕ್ಕೆ ನಾವು ಯಾರೂ ಅಲ್ಲ. ಅದೆಲ್ಲ ಬೇರೆ, ಮುಂದಕ್ಕೆ ಬೇರೆಯವ್ರಿಗೆ ಸಂಬಂಧಪಟ್ಟದ್ದು. ಬಟ್ ಜೀವನ ತೆಗಿಬೇಕಾದ್ರೆ ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ, ಒಂದು ಉದಾಹರಣೆಗಳ ಮುಖಾಂತರ ಮಾತಾಡ್ಬೋದು ಅಂದರೆ, ಈಗ ರೌಡಿ ಶೀಟರ್ಸ್ ಅಂತ ಅನ್ಕೊಳ್ತಾರೆ, ಅವ್ರ ಹಿಂದೆ ತುಂಬ ಜನ ಬರೋದ್ರಿಂದ ಇತ್ತೀಚಿನ ಯುವ ಪೀಳಿಗೆನ ಮನಸ್ಥಿತಿಯನ್ನು ನಾನು ಕೆಲವರ ಹತ್ರ ಮಾತಾಡಿದ್ದೀನಿ. ಕೆಲವೊಂದು ನನಗೆ ಬಂದಂತಹ ಅನುಭವದಲ್ಲಿ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಏನಂತಂದ್ರೆ, ಇವತ್ತಿನ ಯುವ ಪೀಳಿಗೆಗೆ ಏನಾಗಿದೆ ಅಂತ ಹೇಳಿದ್ರೆ, ಬಾಸ್, ಅಣ್ಣ, ಏ ಮಚ್ಚ, ಶಿಷ್ಯ, ಸೊ ಈ ತರ ಪದಗಳನ್ನ ಅಂದ್ಬಿಟ್ರೆ ಅವ್ರಿಗೇನೋ ಒಂದು ಸ್ಟಾರ್ಡಮ್ ಕೊಟ್ಟಂಗೆ, ಕಿರೀಟ ಕೊಟ್ಟಂಗೆ ಅಂತ ಅನ್ಕೋಬಿಟ್ಟಿದ್ದಾರೆ. ಏನಾಗ್ತದೆ ಅವ್ರಿಗೆ, ಅಣ್ಣ ಬಾಸ್ ಅಂತಂದ್ರೆ, ಓ ನನಗೆ ತುಂಬಾ ಮರ್ಯಾದೆ ಕೊಡ್ತಾ ಇದ್ದಾರೆ ಎಲ್ರು, ನಾನು ದೊಡ್ಡ ಅಂದ್ರೆ ನಾನೊಬ್ಬ ರೌಡಿ, ಅವ್ರಿಗೆ ಅದನ್ನ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ. ಈ ತರ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸ್ನೇಹಿತರೆ ಹೇಳ್ತಾ ಇದ್ದೀನಿ, ಯಾರು ನನ್ನ ಚಾನಲ್ನ ನೋಡಿ ಯುವ ಪೀಳಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನು ಫಸ್ಟು ತಲೆಯಿಂದ ತೆಗೆದಾಕಿ. ಏನಕ್ಕೆ ಅಂತ ಹೇಳಿದ್ರೆ ಇದು ಯಾವುದು ಶಾಶ್ವತ ಅಲ್ಲ. ಎಂತೆಂಥ ದೊಡ್ಡ ದೊಡ್ಡ ಹೆಸರು ಮಾಡಿರ್ತಕ್ಕಂತಹ ರೌಡಿಗಳಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ಬೋದು, ಎಲ್ಲರೂ ಸಹ ಕಾಲ ಕಳೆದಂತೆ ಅವರು ಅದನ್ನು ಬಿಟ್ಟು ಬಂದಿದ್ದಾರೆ. ಅದೇ ಫೀಲ್ಡಲ್ಲಿ ಇದ್ದಂಥವರು ಕೊಲೆಗೀಡಾಗಿದ್ದಾರೆ. ಈ ಥರ ತುಂಬ ಅನೇಕ ಇದ್ದಾವೆ ನೋಡ್ತಾ ಬಂದರೆ. ಇದ್ಯಾವುದು ಶಾಶ್ವತ ಅಲ್ಲ ಸ್ನೇಹಿತರೆ. ನಿಮ್ಗೇನೋ ಒಂದು ಸ್ಟಾರ್ಡಮು ಅಣ್ಣ, ಒಂದು 10 ಜನ ಒಂದು 100 ಜನ ನಮ್ಮ ಹಿಂದೆ ಬರ್ತಾರೆ ಅಂದ ಮಾತ್ರಕ್ಕೆ ಅದು ಯಾವುದು ಶಾಶ್ವತ ಅಲ್ಲ. ನಾವು ಬದುಕಿದ್ರೆ, ನಾವು ಇದ್ರೇನೆ ಎಲ್ಲನೂ ಮಾಡೋಕ್ಕಾಗೋದು. ನನ್ನ ಒಬ್ಬ ಸ್ನೇಹಿತ ಹೇಳ್ತಾ ಇದ್ದ, ಜೀವಕ್ಕಿಂತ ಜೀವನ ಅನ್ನೋದು ದೊಡ್ಡದಪ್ಪ ಅಂತ ನಾವು ಹಿಂಗೆ ಮಾತಾಡ್ಬೇಕಾದ್ರೆ ಏನಂತ ಹೇಳಿದ್ರೆ, ಜೀವನ ಅನ್ನೋದು ತುಂಬ ಇದೆ ಸ್ನೇಹಿತರೆ. ಭಗವಂತ ಹುಟ್ಟಿಸಿದ ಮೇಲೆ ಸಾವು ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಇದ್ದಿದ್ದೆ. ಅದು ಅದಾಗಿ ಬರಬೇಕು. ಅದಾಗಿ ಬಂದಾಗ ನಾವು ಯಾರು ಏನೂ ಇಲ್ಲ, ಹಿಂಗೆ ಅನ್ನೋ ಅಷ್ಟರಲ್ಲಿ ಹೋಗ್ತಾ ಇರಬೇಕು. ಅದೆಲ್ಲ ಕಾಮನ್, ಹೋಗೋಣ, ಅದು ಬೇರೆ. ಬಟ್ ಬೇರೆಯವರ ಜೀವನ ಬೇಡದೇ ಇರತಕ್ಕಂಥ ಇದರಿಂದ ಮಾಡ್ಕೊಳ್ಳೋದು ನನ್ನ ಪ್ರಕಾರ ಬೇಡ ಅನ್ನೋದು ಒಂದು ನನ್ನ ಅಭಿಪ್ರಾಯ. ಅಂದ ಮಾತ್ರಕ್ಕೆ ನಾನು ಹೇಳಿದೆ ಅಂತ ತಕ್ಷಣ ನನ್ನ ಚಾನಲ್ ನೋಡಿದವ್ರು ಎಲ್ಲರೂ ಬದಲಾಗ್ಬಿಡ್ತಾರೆ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇಲ್ಲ. ಯಾಕೋ ಇತ್ತೀಚಿನ ದಿನಗಳಲ್ಲಿ ನನಗೆ ನೋಡಿದಾಗ ಆ ಥರ ನನಗೆ ಒಂದು ಫೀಲ್ ಆಯಿತು. ಹಾಗಾಗಿ ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ನಾವಿದ್ರೇನೆ ಎಲ್ಲ ಅಲ್ವಾ? ನಾವೇ ಇಲ್ಲ ಅಂತ ಹೇಳಿದ್ರೆ ಈಗ ಯಾರು ಅಣ್ಣ ಏನು ಅವ್ರಿಗೆ ರೆಸ್ಪೆಕ್ಟ್ ಸಿಗ್ತಾ ಇದೆ ಅಂತ ಅನ್ಕೊಳ್ತಾರೆ, ಅವ್ರು ಬದುಕಿದ್ರೆ ರೆಸ್ಪೆಕ್ಟ್ ಸಿಗುತ್ತೆ. ಅವರೇ ಬದುಕಿಲ್ಲ ಅಂತ ಹೇಳಿದ್ರೆ ಏನ್ ರೆಸ್ಪೆಕ್ಟ್ ಸಿಗುತ್ತೆ? ತೊಗೊಂಡೋಗಿ ಸುಟ್ಟಾಕ್ಬಿಡ್ತಾರೆ, ಇಲ್ಲ ಮಣ್ಣು ಮಾಡ್ಬಿಡ್ತಾರೆ, ಇನ್ನೊಂದು ಮಾಡ್ಬಿಡ್ತಾರೆ, ಮುಗೀತು ಅಷ್ಟೆ. ಸ್ವಲ್ಪ ದಿನ ನೆನ್ಸ್ಕೋಬೋದು, ಅಳ್ಬೋದು. ಆಮೇಲೆ ಜೀವನ, ಈ ಜೀವನ ಹೆಂಗೆ ಅಂತ ಹೇಳಿದ್ರೆ, ಹಳೇದನ್ನ ಮರಿಬೇಕು, ಹೋಗ್ತಾ ಇರಬೇಕು. ಎಷ್ಟೇ ಎಷ್ಟೇ ಇದ್ರೂ ಸಹ ಸ್ವಲ್ಪ ದಿನ ಆಮೇಲೆ ಎಲ್ಲರೂ ತಾನವಾಗಿ ಮರೀತಾರೆ. ಅವರ ಜೀವನ, ಅವರ ಇದು ಲೈಫ್ ಇರುತ್ತೆ, ಅದನ್ನ ನೋಡ್ಕೊಂಡು ಎಲ್ಲ ಹೋಗ್ತಾರೆ. ಯಾರೂ ಬರಲ್ಲ ಹಿಂದೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯಮಾಡಿ ಯಾರೆಲ್ಲ ಯುವ ಪೀಳಿಗೆ ಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಈ Education ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು, ಒಳ್ಳೆ Education ಅಂತಂದ್ರೆ ಸುಮ್ಮನೆ ಫೇಕ್ ಸರ್ಟಿಫಿಕೇಟ್ನ ತಗೊಳ್ಳೋದು. ಇವತ್ತೆಲ್ಲ ಕೆಲವು ಕಡೆ ಎಲ್ಲ ನಾನು ಕೇಳ್ಪಟ್ಟಿದ್ದೀನಿ, ನನಗೆ ಅದು ಗೊತ್ತಿಲ್ಲ, ದುಡ್ಡು ಕೊಟ್ಟರೆ ಸರ್ಟಿಫಿಕೇಟ್ಗಳು ಸಿಗ್ತಾ ಇದ್ದಾವೆ, ಡಿಗ್ರೀಸ್ಗಳು ಸಿಗ್ತಾ ಇದ್ದಾವೆ. ಆ ಥರ Education ಅಲ್ಲ, ಅದರಿಂದ ಏನೂ ಪ್ರಯೋಜನ ಇಲ್ಲ. ನಿಜವಾದ Education ಅಂದ್ರೆ ವಿದ್ಯಾಭ್ಯಾಸ ಅನ್ನೋದು, ಜ್ಞಾನ ಅನ್ನೋದು ಬರೀ ಸರ್ಟಿಫಿಕೇಟ್ಗೋಸ್ಕರ ಅಲ್ಲ. ಈ ಥರ ಸಮಾಜಮುಖಿಯಾದ ಸಾಮಾಜಿಕ ವಿಷಯಗಳನ್ನ ತಿಳ್ಕೊಂಡು ಯಾವುದನ್ನ ಸರಿ, ಯಾವುದನ್ನ ತಪ್ಪು, ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು ಅನ್ನೋದನ್ನ ತಿಳಿಸ್ಕೊಡುವಂಥದ್ದು ನಿಜವಾದ ಶಿಕ್ಷಣ. ಅದು ಇಲ್ಲಿ ಅದರ ಕೊರತೆ ತುಂಬಾ. ನಾವೆಲ್ಲ ಇಷ್ಟೆಲ್ಲ ಮುಂದುವರೆದಿದ್ದೀವಿ. ಸೊ ಇವತ್ತು ಆ ಥರ ಒಂದು ಈ ಥರದವೆಲ್ಲ ನಡೀತಾ ಇದ್ದಾವೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಾಚಿಕೆಗೇಡಿನ ವಿಚಾರ. ಹಾಗಾಗಿ ದಯಮಾಡಿ ಎಲ್ಲರೂ, ನಾನು ತುಂಬ ಎಲ್ಲ ನನ್ನ ವಿಡಿಯೋ ನೋಡೋದ್ರಲ್ಲಿ ಒಂದು 4 ಜನ 10 ಜನ ಬದಲಾದ್ರೂ ನನಗದು ಸಂತೋಷ. ಹಾಗಾಗಿ ಅದ್ರ ಬಗ್ಗೆ ಮಾತಾಡಬೇಕು ಅನ್ಕೊಂತ ಇದ್ದೀನಿ, ಮಾತಾಡ್ತಾ ಇದ್ದೀನಿ. ಇವತ್ತೆಲ್ಲ ನಾವು ನೋಡ್ತಾ ಇರ್ಬೋದು, ಇಂಡಿಯಾ ಪಾಕಿಸ್ತಾನ ಯುದ್ಧ ಆಗ್ತಾ ಇದೆ. ಸೊ ಅಲ್ಲಿ ಭಯೋತ್ಪಾದಕರು ನಮ್ಮ ನಾಗರಿಕರ ಮೇಲೆ ಅವ್ರ ಮೇಲೆಲ್ಲ ಗುಂಡಾರಿಸಿ ಸಾಯಿಸಿದ್ರು. ನಾವು ಅದನ್ನ ಪ್ರತೀಕಾರ ತಗೊಳ್ತಾ ಇದ್ದೀವಿ. ಅದೇ ತರ ಅಲ್ಲಿ ದೇಶ ದೇಶಗಳ ನಡುವೆ ಆಗ್ತಾ ಇದೆ, ಅಲ್ಲಿ ಯಾರೋ ಭಯೋತ್ಪಾದಕರು ಇದು ಮಾಡೋರು ಅಂತ. ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಏನು ಹಾಗಾದ್ರೆ, ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಭಯೋತ್ಪಾದಕತೆ. ಸೊ ನನ್ನ ಮನಸ್ಸನ್ನ ಏನಕ್ಕೆ ಹಂಗೆ ಹೋಲಿಸ್ತಾ ಇದ್ದೀನಿ ಅಂತಂದ್ರೆ, ಈ ತರ ಎಲ್ಲ ಕ್ರೂರಗಳು ನಡೀತಾ ಇದ್ದಾವಲ್ಲ, ಆ ಮನಸ್ಸಿನ ಭಯೋತ್ಪಾದಕತೆಯನ್ನ ಫಸ್ಟ್ ತೆಗೆದಾಕ್ಬೇಕು ಸ್ನೇಹಿತರೆ. ಅಲ್ಲಿ ಬೇರೆ ತರ ಭಯೋತ್ಪಾದಕತೆ ಆಗ್ತಿದೆ. ಪ್ರತಿನಿತ್ಯದ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಪ್ರತಿಯೊಬ್ಬರಲ್ಲೂ ಈ ಭಯೋತ್ಪಾದಕತೆ ಅನ್ನೋದು ನಿರ್ಮಾಣ ಆಗ್ತಾ ಇದೆ. ಅದನ್ನ ದಯಮಾಡಿ ಫಸ್ಟ್ ತೆಗೆದಾಕಿ ಪ್ರೀತಿ ಸೌಹಾರ್ದತೆಯಿಂದ ಇರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆಗ್ಲಿಲ್ವಾ, ನಿಮ್ಮಷ್ಟಕ್ಕೆ ನೀವಿರೋದನ್ನ ಅಭ್ಯಾಸ ಮಾಡಿ, ಆಯ್ತು ಅಷ್ಟೇ. ಸೊ ಯಾರೋ ಆಗದೆ ಇರೋರನ್ನ ಕೊಲೆ ಮಾಡಿಬಿಟ್ರೆ, ಇನ್ನೊಂದು ಮಾಡಿಬಿಟ್ರೆ ಏನೂ ಆಗಲ್ಲ. ನಾಳೆ ಅವ್ರಿಗಾದದ್ದು ಇನ್ನೊಬ್ರಿಗಾಗುತ್ತೆ. ಅದರಿಂದ ಏನು ಪ್ರಯೋಜನ ಬಂತು? ಜೀವನ ಇರೋದು ಅನುಭವಿಸೋದಕ್ಕೆ, ಜೀವನ ಇರೋದು ಏನಕ್ಕೆ? ಅದನ್ನ ಮಾಡಬೇಕು. ನಾವು ಬಂದಿರೋದು ಏನಕ್ಕೆ? ಏನೋ ಒಂದು ಮಾಡಬೇಕು ಇಲ್ವಾ? ನಮ್ಮ ಫ್ಯಾಮಿಲಿಗೆ ನಾವು ಒಳ್ಳೆಯವರಾಗಿದ್ರೆ ಸಾಕು. ನಮ್ಮ ಜೀವನ ನಾವು ನೋಡಿಕೊಂಡು ಹೋಗ್ತಾ ಇರೋಣ. ಯಾವುದು ಶಾಶ್ವತನೂ ಅಲ್ಲ, ಯಾವುದು ಇದು ಅಲ್ಲ. ಅದು ಬಿಟ್ಬಿಟ್ಟು ಈ ಥರದವೆಲ್ಲ ತುಂಬಾನೇ ಬೇಸರ ಆಗ್ತಿದೆ. ಇದಕ್ಕೆ ನಿಮ್ಗೆ ಒಂದು ಉದಾಹರಣೆ ಮೂಲಕ ಹೇಳ್ಬೇಕು ಅಂತಂದ್ರೆ, ನನಗೆ ಇವಾಗ ಮೊನ್ನೆ ಏನೋ ನೋಡ್ತಾ ಇದ್ದೆ, ಉಪೇಂದ್ರ ಅವ್ರದ್ದು ಒಂದು ಹಾಡು ಜ್ಞಾಪಕ ಬರ್ತಿದೆ. ಆ ಸಾಹಿತ್ಯ ಏನಿದೆ, ಉಪೇಂದ್ರ ಸಿನಿಮಾದೆ, ಉಪೇಂದ್ರ ಸರ್ದು ಉಪೇಂದ್ರ ಸಿನಿಮಾದೆ ಒಂದು ಹಾಡು, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ಒಂದು ಹಾಡು ಬರುತ್ತೆ. ಅದರಲ್ಲಿ ಒಂದೆರಡು ಸಾಲುಗಳು ಬರ್ತವೆ ಚರಣದಲ್ಲಿ. ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು, ನಾನು ಕಂಡ್ಬಿಟ್ಟ ಮೇಲೇನೆ ಆ ಸೂರ್ಯಚಂದ್ರರು ಹುಟ್ಟಿದ್ದು, ನಾನು ಇಲ್ಲದೆ ಏನಿಲ್ಲ, ನಾನೇ ಎಲ್ಲ ಅಂತ ಬರುತ್ತೆ. ಅದರ ಅರ್ಥನ ತಪ್ಪಾಗಿ ಅರ್ಥೈಸ್ಕೊಬಿಟ್ಟಿದ್ದಾರೆ ಏನೋ ಯುವ ಪೀಳಿಗೆ ಅಂತ ಗೊತ್ತಾಗ್ತಿಲ್ಲ. ಸೊ ಅಲ್ಲಿ ಹೇಳಿರ್ತಕ್ಕಂಥದ್ದು ಅನೇಕ ಜನ ಹೇಳಿದ್ದಾರೆ ಇದ್ರ ಬಗ್ಗೆ, ಸಿನಿಮಾದವ್ರು ಹೇಳಿದ್ದಾರೆ, ಬೇರೆ ಬೇರೆಯವ್ರು ಹೇಳಿದ್ದಾರೆ. ನಾನು ಇನ್ನೊಮ್ಮೆ ಅದನ್ನ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಸಿನಿಮಾ ಮೂಲಕ ಇದೆಲ್ಲ ಹೇಳಿದ್ರೆ ಸ್ವಲ್ಪ ಅರ್ಥ ಆಗ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯದಿಂದ ಹೇಳ್ತಾ ಇದ್ದೀನಿ ಅಷ್ಟೇನೆ. ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು, ಸೂರ್ಯಚಂದ್ರರು ಹುಟ್ಟಿದ್ದು ಅಂದ್ರೆ ಸ್ನೇಹಿತರೆ, ಇಲ್ಲಿ ನಾನು ಅಂತಂದ್ರೆ ಅದು ಅಹಂಕಾರ ಅಲ್ಲ. ಅಂದ್ರೆ ನಾನು ಹುಟ್ಟಿದ್ಮೇಲೆ ಅದು ಅನ್ನೋ ಥರ ಅಹಂಕಾರ ಅಲ್ಲ, ತಪ್ಪಾಗಿ ಅರ್ಥೈಸ್ಕೊಳ್ಳೋದಲ್ಲ. ನಾನು ಹುಟ್ಟಿದ ಮೇಲೆ ತಾನೇ ನಾನು ಸೂರ್ಯಚಂದ್ರನ ನೋಡೋಕ್ಕಾಗೋದು, ದೇವ್ರುಗಳನ್ನ ನೋಡೋಕ್ಕಾಗೋದು. ನಾನೇ ಹುಟ್ಟಿಲ್ಲ ಅಂತಂದ್ರೆ ಹೆಂಗ್ ನೋಡೋಕ್ಕಾಗತ್ತೆ? ಇಲ್ಲಿ ನಾನು ಅಂತಕ್ಕಂಥದ್ದು ಒಂದು ಜೀವ.
ಒಂದು ಆತ್ಮ, ಅದು ಹುಟ್ಟಿದ ಮೇಲೆ ಎಲ್ಲಾನು ನೋಡ್ತಾ ಇದೆ. ಅಂದ್ರೆ ನಾನು ಕಣ್ಬಿಟ್ಟ ಮೇಲೇನೆ ನಾನು ಕಣ್ಬಿಟ್ಟ ಮೇಲೆ ತಾನೇ ಶತಕೋಟಿ ದೇವ್ರನ್ನ ನಾನು ನೋಡ್ಲಿಕ್ಕಾಗೋದು. ನಾನು ಹುಟ್ಟೇ ಇಲ್ಲ ಅಂತ ಹೆಂಗ್ ನೋಡ್ಲಿಕ್ಕಾಗತ್ತೆ ಅದನ್ನೆಲ್ಲ? ನಾನು ಹುಟ್ಟಿರೋದ್ರಿಂದ ಅದನ್ನೆಲ್ಲ ನೋಡ್ತಾ ಇದೀನಿ. ಹುಟ್ಟೇ ಇಲ್ಲ ಅಂದ್ರೆ ಹೇಗ್ ನೋಡ್ಲಿಕ್ಕಾಗತ್ತೆ? ಇದು ಇದರ ಅರ್ಥ. ಸೊ ನಾನು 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 ಅಂತ ಅಲ್ಲಿ ಹೇಳಿರೋದು ನಾನು ಗ್ರೇಟ್ ಅಂತಲ್ಲ, ನಾನು ಇದ್ರೆ ಎಲ್ಲ ಅಂತ. ಸೊ ಇದಕ್ಕೆ ಏನಕ್ಕೆ ಇದನ್ನ ಎಕ್ಸಾಂಪಲ್ ಕೊಟ್ಟೆ ಅಂದ್ರೆ, ನಾವಿದ್ರೇನೆ ಅಣ್ಣ, ಬಾಸ್, ಶಿಷ್ಯ, ಮಚ್ಚ, ಹಿಂದೆಗಡೆ ಗ್ಯಾಂಗು ಎಲ್ಲ. ನಾವೇ ಇಲ್ಲ ಅಂತಂದ್ರೆ ಅದು ಯಾವುದೂ ಇಲ್ಲ. ಅದಕ್ಕೆ ಇದನ್ನ ಅದಕ್ಕೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ದಯಮಾಡಿ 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 ನನ್ನಲ್ಲಿ ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಈ ಥರದವನ್ನೆಲ್ಲ ಬಿಡಿ. ಪ್ರೀತಿಯಿಂದ ಏನ್ ಬೇಕಾದ್ರೂ ಗೆಲ್ಬೋದು ಪ್ರಪಂಚದಲ್ಲಿ ಸ್ನೇಹಿತರೆ. ಆಗ್ಲಿಲ್ವಾ ಬೇಡ, ನಮ್ಮಷ್ಟಕ್ಕೆ ನಾವಿರೋಣ, ಆ ಥರ ಇದ್ಬಿಡಿ. ಆಗ್ಲಿಲ್ಲ ಅಂದ್ರೆ ಏನಕ್ಕೆ ಬೇಕು ಇದೆಲ್ಲ? ಜೀವ ಕಳ್ಕೊಳ್ಳುವಂಥದ್ದು, ಜೀವ ತೆಗೆಯುವಂಥದ್ದು ತುಂಬಾನೇ. ಇತ್ತೀಚೆಗಂತೂ ನನಗೆ ಎಷ್ಟು ಬೇಸರ ಆಗಿದೆ ಅಂತ ಹೇಳಿದ್ರೆ, ನ್ಯೂಸ್ ಪೇಪರ್ಲಿ ಇರ್ಬೋದು, ಇದು ಕೇಳಿದಾಗ ನೋಡಿದಾಗ ಬಹಳ ಬೇಜಾರಾಗುತ್ತೆ ಸ್ನೇಹಿತರೆ. ಚಿಕ್ಕ ಚಿಕ್ಕ ಹುಡುಗರುಗಳು, ಚಿಕ್ಕ ಚಿಕ್ಕವರು, ಚಿಕ್ಕ ಚಿಕ್ಕ ಇದು ಏನಕ್ಕೆ ಈ ಪ್ರಚೋದನೆ, ವಾತಾವರಣ ಏನಕ್ಕೆ ಹಿಂಗೆ ಆಗ್ತಿದೆ ಅನ್ನೋದನ್ನ ನನಗೆ ಅದನ್ನ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಈ ಒಂದು ವಿಡಿಯೋ ಮಾಡಬೇಕು ಅಂತ ನನಗೆ ಅನ್ನಿಸ್ತು, ಹಾಗಾಗಿ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ಒಂದ್ ಸ್ವಲ್ಪ ಜನಕ್ಕೆ ಇದನ್ನ ಫಾರ್ವರ್ಡ್ ಮಾಡಿ. ಆಮೇಲೆ ನಿಮ್ಮ ಒಂದು ಸರೌಂಡಿಂಗ್ ಯಾರಾದರೂ ಈ ಥರ ಒಂದು ಚಟುವಟಿಕೆಗಳಲ್ಲಿ ಇದ್ರೆ, ನಿಮ್ಗಿಂತ ಚಿಕ್ಕವರು ಯಾರು, ಸಾಧ್ಯ ಆದ್ರೆ ತಿಳಿ ಹೇಳಕ್ ಸಾಧ್ಯ ಆದ್ರೆ ತಿಳಿ ಹೇಳಿ. ಯಾಕಂದ್ರೆ ಕೇಳಕ್ ಕುಸ್ಕೊಳ್ಳುವಂಥ ಪರಿಸ್ಥಿತಿಲಿ ಕೆಲವ್ರು ಇರಲ್ಲ. ಸಾಧ್ಯ ಆದ್ರೆ ಪ್ರಯತ್ನ ಪಡಿ, ತಿದ್ದೋದಕ್ಕೆ ಪ್ರಯತ್ನ ಪಡೋದು ತಪ್ಪೇನಿಲ್ಲ. ತಿದ್ಕೊಂಡ್ರೆ ಒಳ್ಳೇದಲ್ವಾ, ಎಲ್ಲೋ ಒಂದ್ ಕಡೆ ಇದು ಮಾಡ್ದಂಗೆ ಆಗುತ್ತೆ. ಸೊ ಈ ವಿಡಿಯೋನ ಆದಷ್ಟು ಶೇರು ಮಾಡಿ, ನಿಮ್ಮ ವೈಯಕ್ತಿಕವಾಗಿ ನೀವು ಅವರುಗಳಿಗೆ ಹೇಳೋದಕ್ಕೂ ಪ್ರಯತ್ನ ಪಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you ಸ್ನೇಹಿತರೆ. ಮತ್ತೊಂದು ವಿಷಯದ ಬಗ್ಗೆ ಮತ್ತೆ ಭೇಟಿಯಾಗೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಹಕರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. Thank you.